Breaking news.
Avin ಟಿವಿಗೆ ಸ್ವಾಗತ. ನಾನು ನಿಮ್ಮ ವಿಜಯಲಕ್ಷ್ಮಿ.
ಬೆಳಗಾವಿ ವಿಜಯಶಾಲಿಯಾದ ಅಭ್ಯರ್ಥಿಗಳಿಗೆ ಸತ್ಕಾರ ಸಮಾರಂಭ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸತ್ತಿ ಗ್ರಾಮದಲ್ಲಿ 2020ನೇ ಸಾಲಿನಲ್ಲಿ ನಡೆದಿರುವ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ವಿಜಯಶಾಲಿಯಾದ 25 ಜನರಿಗೆ ಗ್ರಾಮ ಪಂಚಾಯಿತಿ ಸತ್ತಿ ಇವರ ವತಿಯಿಂದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ BS Hiremath, VB Halalli ಹಾಗೂ ಸಿಬ್ಬಂದಿ ವರ್ಗದವರು ಕೂಡಿಕೊಂಡು ವಿಜಯಶಾಲಿಯಾದ ಅಭ್ಯರ್ಥಿಗಳಿಗೆ ಸತ್ಕಾರ ಸಮಾರಂಭವನ್ನು ನಡೆಸಿದರು.
ನೀವು ಆರಿಸಿ ಬಂದರೆ ಇಷ್ಟ, ಆದ್ರೆ ನಿಮ್ಮ ನಿಮ್ಮ ವಾರ್ಡ್ದೊಳಗೆ ನಿಮ್ಮ ನಿಮ್ಮ ಕರ್ತವ್ಯ ಏನು ಅನ್ನೋದು, ನಿಮ್ಮ ಎಷ್ಟು ಅಧಿಕಾರ ವ್ಯಾಪ್ತಿ ಐತಿ ಅನ್ನೋದು ಮೊದಲು ಇದನ್ನು ತಿಳ್ಕೊಬೇಕು. ಭಾಳ ಸಂತೋಷ ಅನಿಸ್ತೈತಿ. ನನಗೆ ಗೊತ್ತಿರಲಿಲ್ಲ, ನಮ್ಗೆ ಕಡಿಮೆ ಸಂಖ್ಯೆ ಐತೆ ಅಂತ ತಿಳಿದೀನಿ. ನೀವು ಹೆಚ್ಚದಿರಿ, ನಾವು ಕಡಿಮೆ ಇದೀವಿ ಭಾಳ. ಇಲ್ಲ ಹೋಗೋಣ. ಏನು ಮೊದಲು ನಾನು ಇಲ್ಲಿ ಪಂಚಾಯತಿ ಉಪಾಧ್ಯಕ್ಷ ಇದ್ನಿ, ಆ ಬಿಲ್ಡಿಂಗ್ದೊಳಗಿದ್ದೆ ಉಪಾಧ್ಯಕ್ಷ ಆಗಿ ಆರಿಸ್ಕೊಟ್ಟಿದ್ರು ನಾನು ಮೊದಲು. ಎಷ್ಟನೇ ಇಸ್ವಿದಾಗ? 78ರಾಗ ಮೊದಲು ಸ್ಟಾರ್ಟ್ ಆದ ಅಲ್ಲಿಂದ ನಂದು ರಾಜಕೀಯ ಜೀವನ.
ಈ ಕುರಿತು ಊರಿನ ಹಿರಿಯ ಮುಖಂಡರಾದ BR Patil ಅವರು ಮಾತನಾಡಿ, 2020ನೇ ಸಾಲಿನ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ವಿಜಯಶಾಲಿಯಾಗಿ ಆರಿಸಿ ಬಂದಂಥವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಹಳ್ಳಿ ಸ್ವಚ್ಛವಾದರೆ ದಿಲ್ಲಿ ಸ್ವಚ್ಛವಾಗುತ್ತದೆ ಹಾಗೂ ವಿಜಯಶಾಲಿಯಾಗಿ ಬಂದಂಥ ಎಲ್ಲ ನನ್ನ ಬಂಧುಗಳಿಗೆ ಕೇಳಿಕೊಳ್ಳುವುದೇನೆಂದರೆ, ಗ್ರಾಮ ಪಂಚಾಯಿತಿ ಎಂದರೆ ಒಂದು ದೇವಾಲಯ.
ಇಲ್ಲಿ ಎಲ್ಲರೂ ಕೈ ಮುಗಿಯಲೇಬೇಕು. ನಮ್ಮನ್ನು ವಿಜಯಶಾಲಿಯಾಗಿ ಮಾಡಿದ ಎಲ್ಲ ಊರಿನ ಸಮಸ್ತ ಗ್ರಾಮಸ್ಥರಿಗೆ ನಾವು ಎಲ್ಲರೂ ಕೂಡಿಕೊಂಡು ಯಾವುದೇ ಸಮಸ್ಯೆ ಇದ್ದರೂ ಶೌಚಾಲಯ, ಚರಂಡಿ, ಮನೆಗಳಿಗೆ ಆಗಿರಬಹುದು, ಇನ್ನೂ ಹಲವಾರು ಕಾಮಗಾರಿ ಕೆಲಸಗಳನ್ನು ಕಟ್ಟುನಿಟ್ಟಾಗಿ ಮಾಡಿಕೊಡುತ್ತೇವೆ ಎಂದು ಹೇಳಿದರು.
ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣ ಅವಕಾಶ. ಹೆಲ್ತ್ ಕೇರ್ ಹೋಮ್ ಅಥವಾ ಹೋಮ್ ನರ್ಸಿಂಗ್ ಹೋಮ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನು ಸಂಸ್ಥೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಕೆಲಸ ಖಾಲಿ ಇದ್ದು ಸಂಸ್ಥೆಗೆ ನೇರ ನೇಮಕಾತಿ. ವಯೋಮಿತಿ 18ರಿಂದ 35 ವರ್ಷದ ಮಹಿಳೆಯರಿಗೆ ಉಚಿತ ಊಟ, ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ತಿಂಗಳಿಗೆ 10,000 ಇದ್ದು ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ. ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಗೆ 800 ಮಹಿಳಾ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ನೇರ ನೇಮಕಾತಿ, ಮೊದಲು ಬಂದವರಿಗೆ ಮೊದಲ ಆದ್ಯತೆ. Health care home, home nursing ಹೋಮ್ನ ಕೆಲಸ ಗೊತ್ತಿಲ್ಲದ ಮಹಿಳೆಯಗೂ ಸಹ ಸರ್ಕಾರ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸವನ್ನು ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು health care home, home nursing home ಕೆಲಸವಿದ್ದು ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ರಿಂದ 7ನೇ ತರಗತಿ, ಎಸ್ಎಲ್ಸಿ ಪಾಸ್ ಅಥವಾ ಫೇಲ್. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ಈ ಕೂಡಲೇ ಕರೆ ಮಾಡಿ 8792264676.